ಹೊಳಲ್ಕೆರೆ ಪಟ್ಟಣದ ಕೆಸರುಕಟ್ಟೆ ಕೆರೆಯನ್ನ ಪ್ರವಾಸಿ ತಾಣವಾಗಿ ಮಾಡುವ ಸಲುವಾಗಿ ಕೆರೆಯನ್ನ ಸ್ವಚ್ಛಗೊಳಿಸಿ ಶಿವನ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಶಿವನ ಕೆರೆಯನ್ನು ನಾಮಕರಣ ಮಾಡಲಾಯಿತು. ಆದರೆ ಇತ್ತೀಚಿನ ದಿನಗಳಲ್ಲಿ ನೀರಿಲ್ಲದೆ ಸಾರ್ವಜನಿಕರು ಕಬ್ಬಿನ ಸಿಪ್ಪೆ, ಹಳೆಯ ಬಟ್ಟೆ, ಪ್ಲಾಸ್ಟಿಕ್ ಕವರ್ಗಳು ಹಾಗೂ ಅನುಪಯುಕ್ತ ವಸ್ತುಗಳನ್ನು ಕೆರೆಯಲ್ಲಿ ಹಾಕುತ್ತಿರುವುದರಿಂದ ಪುನಃ ಶಿವನ ಕೆರೆ ಮತ್ತೆ ಕೆಸರುಕಟ್ಟೆ ಕೆರೆಯಾಗುತ್ತಿದೆ ಎಂದು ಪತ್ರಿಕೆಯಲ್ಲಿ ವರದಿಯಾದ ಹಿನ್ನೆಲೆ ಪುರಸಭೆಯಿಂದ ಈಗಾಗಲೇ ಸ್ವಚ್ಛತಾ ಲೀಗ್, ಸ್ವಚ್ಛ ಭಾರತ ಅಭಿಯಾನಗಳ ಅಡಿಯಲ್ಲಿ ಕೆರೆಯನ್ನ ಆಗಿಂದಾಗಲೇ ಸ್ವಚ್ಛಗೊಳಿಸುತ್ತಾ ಬಂದಿದ್ದು, ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ನಾಮಫಲಕ, ಬೀದಿ ನಾಟಕಗಳಂತಹ ಅರಿವು ಕಾರ್ಯಕ್ರಮಗಳನ್ನು ಸಹ ಕೈಗೊಳ್ಳಲಾಗಿರುತ್ತದೆ. ಕೆರೆಯ ಪಕ್ಕದಲ್ಲಿಯೇ ವಾರದ ಸಂತೆ ನಡೆಯುವುದರಿಂದ ಕೆರೆಯಲ್ಲಿ ನೀರಿಲ್ಲದೆ ಇರುವ ಕಾರಣ ವ್ಯಾಪಾರಸ್ಥರು ಹಾಗೂ ಸಾರ್ವಜನಿಕರು ಕಸವನ್ನ ಹಾಕುತ್ತಿದ್ದು, ಶನಿವಾರದಂದು ಪುರಸಭೆಯಿಂದ ಕೆರೆಯನ್ನ ಸ್ವಚ್ಛಗೊಳಿಸಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಸಲುವಾಗಿ ನಾಮಫಲಕಗಳನ್ನು ಅಳವಡಿಸಲಾಯಿತು ಹಾಗೂ ಕೆರೆಯಲ್ಲಿ ಕಸವನ್ನ ಹಾಕುವುದು ಕಂಡುಬಂದಲ್ಲಿ ಹಾಗೂ ತಿಳಿದು ಬಂದಲ್ಲಿ ದಂಡ ವಿಧಿಸಲಾಗುವುದು ಎಂದು ಪಟ್ಟಣದಲ್ಲಿ ಪ್ರಚಾರ ಮಾಡಲಾಯಿತು. ಈ ಬಗ್ಗೆ ಮುಖ್ಯಾಧಿಕಾರಿಗಳು ಮಾತನಾಡಿ, ಪುರಸಭೆಯಿಂದ ಈಗಾಗಲೇ ಬಹಳಷ್ಟು ಬಾರಿ ಕೆರೆಯನ್ನ ಸ್ವಚ್ಛಗೊಳಿಸಿ ಕಸವನ್ನ ಹಾಕದಂತೆ ಸಾರ್ವಜನಿಕರಲ್ಲಿ ಅರಿವು ಸಹ ಮೂಡಿಸಲಾಗುತ್ತಿದೆ. ಆದರೂ ಸಹ ಕೆಲವರು ಈ ರೀತಿ ಕಸವನ್ನ ಹಾಕುತ್ತಿದ್ದು, ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಂಡು ಈ ರೀತಿ ಮುಂದೆ ಆದರೆ ಕ್ರಮವನ್ನ ವಿಧಿಸಬೇಕು ಎಂದು ತಿಳಿಸಲಾಯಿತು. ಈ ಸಮಯದಲ್ಲಿ ಪುರಸಭೆ ಆರೋಗ್ಯ ನಿರೀಕ್ಷಕರಾದ ಮೊಹಮ್ಮದ್ ಶೌಕತ್, ಸಿಬ್ಬಂದಿಗಳಾದ ಪ್ರಶಾಂತ್ ಎಚ್, ಶಿವಕುಮಾರ್, ಪೌರಕಾರ್ಮಿಕರು ಹಾಗೂ ವಾಹನ ಚಾಲಕರು ಉಪಸ್ಥಿತರಿದ್ದರು. Kulenur Arun Kumar, NKS TV4 news, Davanagere.